ಈಗೀಗ ವಂಚನೆಗಳಿಗೆ ನೂರಾರು ದಾರಿ. ಮೋಸ ಹೋಗುವವರು ಇರೋವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಯಾವ್ಯಾವುದೋ ರೀತಿಯಲ್ಲಿ ಮರಳು ಮಾಡಿ ಹಣ ಪೀಕುವ ಸಾಕಷ್ಟು ಮಂದಿ ಇದ್ದಾರೆ. ಅದರಲ್ಲೂ ಡಿಜಿಟಲ್ ಯುಗದಲ್ಲಿ ಮೋಸ ಹೋಗುತ್ತಿರುವವರ ದೊಡ್ಡ ದಂಡೇ ಇದೆ. ಇವೆಲ್ಲವುಗಳ ಬಗ್ಗೆ ನೀವು ಇದಾಗಲೇ ಸಾಕಷ್ಟು ಕೇಳಿರ್ಲಿಕ್ಕೆ ಸಾಕು. ಆದರೆ ಇಲ್ಲಿ ಹೇಳುತ್ತಿರೋದು ಸೈಬರ್ ಕ್ರೈಮೂ ಅಲ್ಲ, ಡಿಜಿಟಲ್ ಅಪರಾಧವೂ ಅಲ್ಲ. ಬದಲಿಗೆ ಇದು ಪ್ರೆಗ್ನೆನ್ಸಿ ಸ್ಕ್ಯಾಮ್. ನಿಜ, ಗರ್ಭ ಧರಿಸುವ ಮೋಸದಾಟ ಇದು. ಇದು ಅಂತಿಂತ ಸ್ಕ್ಯಾಮ್ ಅಲ್ಲ. ಹುಡುಗಿಯರ ನಂಬಿ ಒಂದು ಸಲ ಅವಳ ಹಿಂದೆ ಹೋದ್ರೆ ಮುಗೀತು ನಿಮ್ಮ ಕತೆ. ಬ್ಯಾಂಕ್ ಖಾತೆ ಝೀರೋ, ನೀವು ಬೀದಿ ಪಾಲು. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಒಬ್ಬ ಹುಡುಗಿಯೇ ಅದನ್ನು ಬಯಲು ಮಾಡಿದ್ದಾಳೆ. ಅದರ ವಿಡಿಯೋ ಇದೀಗ ವೈರಲ್ ಆಗಿದೆ. ಅಷ್ಟಕ್ಕೂ ಅವಳು ಹೇಳಿದ್ದನ್ನೇ ಇಲ್ಲಿ ಹೇಳೋದಾದ್ರೆ, ನಾನು ಒಬ್ಬ ಹುಡುಗನನ್ನ ಲವ್ ಮಾಡ್ತಿದ್ದೆ. ಅವನಿಂದ ಗರ್ಭಿಣಿಯಾದೆ. ಅವನು ನನಗೆ ಗರ್ಭಪಾತ ಮಾಡಿಸಿದ. ಗರ್ಭಿಣಿಯಾಗಿದ್ದ ಸಂದರ್ಭದಲ್ಲಿ ನಾನು ನನ್ನ ಮೂತ್ರವನ್ನ ಶೇಖರಿಸಿ ಫ್ರಿಡ್ಜ್ನಲ್ಲಿ ಇಟ್ಟುಕೊಂಡಿದ್ದೆ. ನನಗೆ ದುಡ್ಡು ಕೊಡಬೇಕಾದಾಗಲೆಲ್ಲ ಪ್ರೆಗ್ನೆನ್ಸಿ ಕಿಟ್ ತಂದು ಅದರಲ್ಲಿ ಆ ಮೂತ್ರವನ್ನು ರಿಟೇಕ್. ನನಗೆ ದುಡ್ಡು ಬೇಕಾದಾಗಲೆಲ್ಲ ಪ್ರೆಗ್ನೆನ್ಸಿ ಕಿಟ್ ತಂದು ಅದರಲ್ಲಿ ಆ ಮೂತ್ರವನ್ನು ಹಾಕ್ತಾ ಇದ್ದೆ. ಆಗ ಸಹಜವಾಗಿ ಅದು ಪಾಸಿಟಿವ್ ಎಂದು ತೋರಿಸುತ್ತಿತ್ತು. ಅದನ್ನೇ ನನ್ನ ಬಾಯ್ ಫ್ರೆಂಡ್ಗೆ ತೋರಿಸಿ ದುಡ್ಡು ಪಡೆಯುತ್ತಾ ಬಂದಿದ್ದೇನೆ ಎಂದಿದ್ದಾಳೆ. ಇದನ್ನ ಕೇಳಿ ಸಂದರ್ಶಕನೇ ಸುಸ್ತು ಹೊಡೆದು ಹೋಗಿದ್ದಾನೆ. ಅಷ್ಟಕ್ಕೂ ಪ್ರೆಗ್ನೆನ್ಸಿ ಕಿಟ್ನಲ್ಲಿ ಗರ್ಭಿಣಿ ಹೌದೋ ಅಲ್ಲವೋ ಅನ್ನೋದನ್ನ ಪರೀಕ್ಷೆ ಮಾಡಬಹುದು ಅನ್ನೋದು ಬಹುತೇಕರಿಗೆ ತಿಳಿದಿರುವ ವಿಷಯವೇ. ಈ ಕಿಟ್ನಲ್ಲಿ ಮೂತ್ರದ ಬಿಂದು ಹಾಕಿದಾಗ ಒಂದು ಕೆಂಪು ಗೆರೆ ಬಂದರೆ ಗರ್ಭಿಣಿಯಲ್ಲ ಎಂದು, ಆದರೆ ಗರ್ಭಿಣಿಯಾಗಿದ್ರೆ ಎರಡು ಕೆಂಪು ಗೆರೆ ಬರುತ್ತದೆ. ಈ ಯುವತಿ ಗರ್ಭ ಧರಿಸಿದ್ದ ಸಂದರ್ಭದಲ್ಲಿ ಸಂಗ್ರಹಿಸಿ ಇಟ್ಟುಕೊಂಡಿರುವ ಮೂತ್ರದ ಹನಿಗಳನ್ನ ಈ ಕಿಟ್ನಲ್ಲಿ ಹಾಕಿ ತಾನು ಗರ್ಭಿಣಿ ಎಂದು ಹೇಳುತ್ತಾ ಬಂದಿದ್ದಾಳಂತೆ. ಅಷ್ಟಕ್ಕೂ ಈಕೆ ಯಾರು, ಈ ಗುಟ್ಟನ್ನ ಯಾಕೆ ಬಿಟ್ಟುಕೊಟ್ಟಿದ್ದಾಳೆ ಎನ್ನುವುದನ್ನು ತಿಳಿದಿಲ್ಲ. ಆದರೆ ಇಂಥ ಸ್ಕ್ಯಾಮ್ ಕೂಡ ನಡೆಯುತ್ತದೆ ಎನ್ನುವುದು ಮಾತ್ರ ಯುವಕರಿಗೆ ಶಾಕ್ ತರುವ ವಿಷಯವಾಗಿದೆ. ಇದರ ವಿಡಿಯೋ ವೈರಲ್ ಆಗುತ್ತಲೇ ಯುವ ಕಮೆಂಟಿಗರು ಮಾತ್ರ ಶಾಕ್ನಲ್ಲಿಯೇ ಕಮೆಂಟ್ ಮಾಡಿದ್ದಾರೆ. ಹುಡುಗಿಯರ ಸಹವಾಸ ಬೇಡಪ್ಪ ಅಂತಿದ್ದಾರೆ. ಮತ್ತೆ ಕೆಲವರು ನಾನು ಇಷ್ಟೆಲ್ಲ ದಡ್ಡನಲ್ಲ, ಇನ್ನು ಮುಂದೆ ನನ್ನ ಹುಡುಗಿ ಏನಾದರೂ ಪ್ರೆಗ್ನೆಂಟ್ ಎಂದರೆ ಡಾಕ್ಟರ್ ಬಳಿ ಚೆಕ್ ಮಾಡಿಸುವೆ ಎಂದಿದ್ದಾನೆ. ಫ್ರಿಡ್ಜ್ನಲ್ಲಿ ಇಡುವ ಮೂತ್ರದಿಂದ ಹೀಗೆ ಮಾಡಲು ಸಾಧ್ಯವೇ ಎನ್ನುವ ಪ್ರಶ್ನೆಯನ್ನು ಹಲವರು ಕೇಳ್ತಿದ್ದಾರೆ. ಈಗೀಗ ವಂಚನೆಗಳಿಗೆ ನೂರಾರು ದಾರಿ. ಮೋಸ ಹೋಗುವವರು ಇರೋವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಯಾವ್ಯಾವುದೋ ರೀತಿಯಲ್ಲಿ ಮರಳು ಮಾಡಿ ಹಣ ಪೀಕುವ ಸಾಕಷ್ಟು ಮಂದಿ ಇದ್ದಾರೆ. ಅದರಲ್ಲೂ ಡಿಜಿಟಲ್ ಯುಗದಲ್ಲಿ ಮೋಸ ಹೋಗುತ್ತಿರುವವರ ದೊಡ್ಡ ದಂಡೇ ಇದೆ. ಇವೆಲ್ಲವುಗಳ ಬಗ್ಗೆ ನೀವು ಇದಾಗಲೇ ಸಾಕಷ್ಟು ಕೇಳಿರ್ಲಿಕ್ಕೆ ಸಾಕು. ಆದರೆ ಇಲ್ಲಿ ಹೇಳುತ್ತಿರೋದು ಸೈಬರ್ ಕ್ರೈಮೂ ಅಲ್ಲ, ಡಿಜಿಟಲ್ ಅಪರಾಧವೂ ಅಲ್ಲ. ಬದಲಿಗೆ ಇದು ಪ್ರೆಗ್ನೆನ್ಸಿ ಸ್ಕ್ಯಾಮ್. ನಿಜ, ಗರ್ಭ ಧರಿಸುವ ಮೋಸದಾಟ ಇದು. ಇದು ಅಂತಿಂತ ಸ್ಕ್ಯಾಮ್ ಅಲ್ಲ. ಹುಡುಗಿಯರ ನಂಬಿ ಒಂದು ಸಲ ಅವಳ ಹಿಂದೆ ಹೋದ್ರೆ ಮುಗೀತು ನಿಮ್ಮ ಕತೆ. ಬ್ಯಾಂಕ್ ಖಾತೆ ಝೀರೋ, ನೀವು ಬೀದಿ ಪಾಲು. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಒಬ್ಬ ಹುಡುಗಿಯೇ ಅದನ್ನು ಬಯಲು ಮಾಡಿದ್ದಾಳೆ. ಅದರ ವಿಡಿಯೋ ಇದೀಗ ವೈರಲ್ ಆಗಿದೆ. ಅಷ್ಟಕ್ಕೂ ಅವಳು ಹೇಳಿದ್ದನ್ನೇ ಇಲ್ಲಿ ಹೇಳೋದಾದ್ರೆ, ನಾನು ಒಬ್ಬ ಹುಡುಗನನ್ನ ಲವ್ ಮಾಡ್ತಿದ್ದೆ. ಅವನಿಂದ ಗರ್ಭಿಣಿಯಾದೆ. ಅವನು ನನಗೆ ಗರ್ಭಪಾತ ಮಾಡಿಸಿದ. ಗರ್ಭಿಣಿಯಾಗಿದ್ದ ಸಂದರ್ಭದಲ್ಲಿ ನಾನು ನನ್ನ ಮೂತ್ರವನ್ನ ಶೇಖರಿಸಿ ಫ್ರಿಡ್ಜ್ನಲ್ಲಿ ಇಟ್ಟುಕೊಂಡಿದ್ದೆ. ನನಗೆ ದುಡ್ಡು ಕೊಡಬೇಕಾದಾಗಲೆಲ್ಲ ಪ್ರೆಗ್ನೆನ್ಸಿ ಕಿಟ್ ತಂದು ಅದರಲ್ಲಿ ಆ ಮೂತ್ರವನ್ನು ರಿಟೇಕ್.
ನನಗೆ ದುಡ್ಡು ಬೇಕಾದಾಗಲೆಲ್ಲ ಪ್ರೆಗ್ನೆನ್ಸಿ ಕಿಟ್ ತಂದು ಅದರಲ್ಲಿ ಆ ಮೂತ್ರವನ್ನ ಹಾಕ್ತಾ ಇದ್ದೆ. ಆಗ ಸಹಜವಾಗಿ ಅದು ಪಾಸಿಟಿವ್ ಎಂದು ತೋರಿಸುತ್ತಿತ್ತು. ಅದನ್ನೇ ನನ್ನ ಬಾಯ್ ಫ್ರೆಂಡ್ಗೆ ತೋರಿಸಿ ದುಡ್ಡು ಪಡೆಯುತ್ತಾ ಬಂದಿದ್ದೇನೆ ಎಂದಿದ್ದಾಳೆ. ಇದನ್ನ ಕೇಳಿ ಸಂದರ್ಶಕನೇ ಸುಸ್ತು ಹೊಡೆದು ಹೋಗಿದ್ದಾನೆ. ಅಷ್ಟಕ್ಕೂ ಪ್ರೆಗ್ನೆನ್ಸಿ ಕಿಟ್ನಲ್ಲಿ ಗರ್ಭಿಣಿ ಹೌದೋ ಅಲ್ಲವೋ ಅನ್ನೋದನ್ನ ಪರೀಕ್ಷೆ ಮಾಡಬಹುದು ಅನ್ನೋದು ಬಹುತೇಕರಿಗೆ ತಿಳಿದಿರುವ ವಿಷಯವೇ. ಈ ಕಿಟ್ನಲ್ಲಿ ಮೂತ್ರದ ಬಿಂದು ಹಾಕಿದಾಗ ಒಂದು ಕೆಂಪು ಗೆರೆ ಬಂದರೆ ಗರ್ಭಿಣಿಯಲ್ಲ ಎಂದು, ಆದರೆ ಗರ್ಭಿಣಿಯಾಗಿದ್ರೆ ಎರಡು ಕೆಂಪು ಗೆರೆ ಬರುತ್ತದೆ. ಈ ಯುವತಿ ಗರ್ಭ ಧರಿಸಿದ್ದ ಸಂದರ್ಭದಲ್ಲಿ ಸಂಗ್ರಹಿಸಿ ಇಟ್ಟುಕೊಂಡಿರುವ ಮೂತ್ರದ ಹನಿಗಳನ್ನ ಈ ಕಿಟ್ನಲ್ಲಿ ಹಾಕಿ ತಾನು ಗರ್ಭಿಣಿ ಎಂದು ಹೇಳುತ್ತಾ ಬಂದಿದ್ದಾಳಂತೆ. ಅಷ್ಟಕ್ಕೂ ಈಕೆ ಯಾರು, ಈ ಗುಟ್ಟನ್ನ ಯಾಕೆ ಬಿಟ್ಟುಕೊಟ್ಟಿದ್ದಾಳೆ ಎನ್ನುವುದನ್ನು ತಿಳಿದಿಲ್ಲ. ಆದರೆ ಇಂಥ ಸ್ಕ್ಯಾಮ್ ಕೂಡ ನಡೆಯುತ್ತದೆ ಎನ್ನುವುದು ಮಾತ್ರ ಯುವಕರಿಗೆ ಶಾಕ್ ತರುವ ವಿಷಯವಾಗಿದೆ. ಇದರ ವಿಡಿಯೋ ವೈರಲ್ ಆಗುತ್ತಲೇ ಯುವ ಕಮೆಂಟಿಗರು ಮಾತ್ರ ಶಾಕ್ನಲ್ಲಿಯೇ ಕಮೆಂಟ್ ಮಾಡಿದ್ದಾರೆ. ಹುಡುಗಿಯರ ಸಹವಾಸ ಬೇಡಪ್ಪ ಅಂತಿದ್ದಾರೆ. ಮತ್ತೆ ಕೆಲವರು ನಾನು ಇಷ್ಟೆಲ್ಲ ದಡ್ಡನಲ್ಲ, ಇನ್ನು ಮುಂದೆ ನನ್ನ ಹುಡುಗಿ ಏನಾದರೂ ಪ್ರೆಗ್ನೆಂಟ್ ಎಂದರೆ ಡಾಕ್ಟರ್ ಬಳಿ ಚೆಕ್ ಮಾಡಿಸುವೆ ಎಂದಿದ್ದಾನೆ. ಫ್ರಿಡ್ಜ್ನಲ್ಲಿ ಇಡುವ ಮೂತ್ರದಿಂದ ಹೀಗೆ ಮಾಡಲು ಸಾಧ್ಯವೇ ಎನ್ನುವ ಪ್ರಶ್ನೆಯನ್ನು ಹಲವರು ಕೇಳ್ತಿದ್ದಾರೆ.